ನೋಡಿ ಗಾಡಿ ಆಗಿರೋ ಹುಟ್ಟು ಆಕ್ಟರ್ ಶೋಭರಾಜ್ ಸರ್ದು. ಮಾಡೋಣ ಗುರು. ಫ್ರೆಂಡ್ಸ್, welcome back ಇನ್ನೊಂದು ವಿಡಿಯೋಗೆ. ಇವತ್ತು ಡ್ಯೂಟಿಗೆ ಹೋಗೋಣ ಅಂತ ಅಂದ್ಕೊಂಡು ಬಂದೆ. ಡ್ಯೂಟಿ ಆನ್ ಮಾಡಿದ್ದೀನಿ. ಟೈಮ್ ಆಲ್ರೆಡಿ ಹನ್ನೆರಡು ಇಪ್ಪತ್ನಾಲ್ಕಾಗಿದೆ. ಬಟ್ ಗಾಡಿ ಸಿಕ್ಕಾಪಟ್ಟೆ ಗಲೀಜಾಗೋಗೈತೆ ನೋಡಿ, ಗಾಡಿ ಆಗಿರೋ ಹುಟ್ಟು. ಸೊ ಅದಕ್ಕೆ ಇವಾಗ ಫಸ್ಟು ಡ್ಯೂಟಿ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ವಾಶ್ ಮಾಡಿಸ್ಬಿಡೋಣ ಅಂತ ಹೋಗ್ತಾಯಿದ್ದೀನಿ. ನೆನ್ನೆ ಆಗಲಿಲ್ಲ, ನೆನ್ನೆ ವಾಶ್ ಮಾಡಿಸ್ಬೇಕಾಗಿತ್ತು. ಸೊ ನೆನ್ನೆ ಸ್ವಲ್ಪ ಬ್ಯುಸಿ ಆಗೋಯ್ದೆ ಡ್ಯೂಟಿದೆ, ವಾಶ್ ಮಾಡ್ಸೋಕ್ಕಾಗಿಲ್ಲ. ಸೊ ಇವಾಗ ಹೋಗ್ಬಿಟ್ಟು ಗಾಡಿ ವಾಶ್ ಮಾಡಿಸ್ಕೊಂಡು ಆಮೇಲೆ ಡ್ಯೂಟಿ ಸ್ಟಾರ್ಟ್ ಮಾಡ್ತೀನಿ. ಸಿಕ್ಕಾಪಟ್ಟೆ ಗಲೀಜಾಗಿದೆ, ನೋಡೋಕ್ಕಾಗ್ತಿಲ್ಲ, ನನಗೆ ನೋಡೋಕ್ಕಾಗ್ತಿಲ್ಲ ಗಾಡಿನ, ಕಸ್ಟಮರ್ ಹೆಂಗೆ ನೋಡ್ತಾರೋ. ಅದಕ್ಕೆ ಫಸ್ಟು ಗಾಡಿ ವಾಶ್ ಮಾಡಿಸ್ಬಿಟ್ಟು ಆಮೇಲೆ ಡ್ಯೂಟಿ ಸ್ಟಾರ್ಟ್ ಮಾಡ್ತೀನಿ. ಅಲ್ಲಿ ತನಕ ಆಫ್ ಮಾಡಿರ್ತೀನಿ. ನೋಡಿ ಗಾಡಿ ಆಗಿರೋ ಹುಟ್ಟು ಕಲ್ಲರೇ ಚೇಂಜ್ ಆಗೋಗೈತೆ. ಸೊ ಬಂದಿದ್ದೀನಿ ವಾಶ್ ಮಾಡ್ಸೋಣ ಅಂತ. ಒಂದು ಯಾವುದೋ ಟಾಟಾ ಎ ಸಿ ಮಾಡ್ತಾ ಇದ್ದಾರೆ. ಸೊ ಅದಾದಮೇಲೆ ನನ್ನ ಗಾಡಿ ವಾಶ್ ಮಾಡಿಕೊಡ್ತಾರೆ. ಏ ನನ್ನ ಗಾಡಿ ಅಲ್ಲಿ ವಾಶ್ ಆಗ್ತಾ ಇದೆ. ಈ ಕಾರ್ ನೋಡ್ತಾ ಇದ್ದೀರಲ್ಲ, ಇದು ಫಿಲಮ್ ಆ್ಯಕ್ಟರ್ ಶೋಭರಾಜ್ ಸರ್ದು. ಸೊ ಬಂದು ಕಾರ್ ಬಿಟ್ಟೋದ್ರು. ನಾನು ಫೋನಲ್ಲಿ ಮಾತಾಡ್ತಾ ಇದ್ದೆ, ಹೋಗಿ ಮಾತಾಡ್ಸೋಣ ಅನ್ನೋಷ್ಟ್ರೊಳಗಡೆ ಹೋಗ್ಬಿಟ್ರು. ನೋಡಿ, ಇದು ಅವ್ರದ್ದೇ ಕಾರು ಬ್ರೆಜಾ. ನೋಡೋಣ ನನ್ನ ಕಾರ್ ವಾಶ್ ಆಗೋಷ್ಟ್ರೊಳಗಡೆ ಏನಾರು ಬರ್ತಾರಾ ಮತ್ತೆ ಅಂತ. ಬಂದರು ಅಂದರೆ ಮಾತಾಡ್ಸ್ಬಿಟ್ಟು ಒಂದು ಫೋಟೋ ತೊಗೊಳಕ್ಕೆ ಟ್ರೈ ಮಾಡೋಣ. ಅವಾಗ್ಲೇ ಹೋಗಿ ಮಾತಾಡ್ಸೋಣ ಅನ್ಕೊಂಡೆ, ಕಾರ್ ಬಿಟ್ಬಿಟ್ಟು ಬೇರೆ ಕಾರಲ್ಲಿ ಹೋಗ್ಬಿಟ್ರು ನಾನು ಹೋಗೋಷ್ಟ್ರೊಳಗಡೆ. ಸೊ ನೋಡೋಣ ಮತ್ತೆ ಬರ್ತಾರಾ ಅಂತ. ಇಲ್ಲಿ ನೋಡಿ ಒರೆಸ್ತಾ ಇದ್ದಾರೆ ಗಾಡಿನ. ಮುಗೀತು ವಾಷಿಂಗ್ ಎಲ್ಲ. ಡ್ಯೂಟಿ ಆನ್ ಮಾಡ್ಬಿಟ್ಟು ನೋಡೋಣ, ವಾಷಿಂಗ್ ಆಗಲಿ ಅಂತ ಕಾಯ್ತಾ ಇದ್ದೆ. ಊಬರ್ ಗೋ. ಇವಾಗ ಯಾವ್ದಾದ್ರು ಡ್ಯೂಟಿ ಬಿದ್ದರೆ ಪಿಕ್ ಮಾಡ್ಕೊಂಡು ಹೋಗೋದೆ. ಇವಾಗ ಶೋಭರಾಜ್ ಸರ್ ಕಾರ್ದು ವಾಷಿಂಗ್ ನಡೀತಾ ಇದೆ. ಸೊ ನನ್ನ ಕಾರ್ ಆಲ್ರೆಡಿ ಮುಗೀತು ವಾಷಿಂಗು. ಇನ್ನೊಂದು ಬರ್ಸ್ಬಿಟ್ಟು ಕೊಡ್ತಾರೆ, ತೊಗೊಂಡು ಹೋಗ್ತಾ ಇರೋದೇ ಗುರು. ಸೊ ಫ್ರೆಂಡ್ಸ್, ಶೋಭರಾಜ್ ಸರ್ ಬರಲಿಲ್ಲ, ನನ್ನ ಗಾಡಿ ವಾಷಿಂಗ್ ಮುಗೀತು. ಸೊ ನಾನು ಡ್ಯೂಟಿ ಕಡೆ ಪಯಣ. ಡ್ಯೂಟಿ ಯಾವ್ದಿದೆ ನೋಡಿಕೊಂಡು ಹೋಗ್ಬೇಕು. ಇವಾಗ ಎಲ್ಲಿಗೆ ಬೀಳುತ್ತೆ ನೋಡಬೇಕು. ಸೊ ಹೋಗ್ತಾ ಇದ್ದೀನಿ ಮುಂದೆ. ಯಾವುದೋ ಬಿತ್ತು. ಓ ಬಟ್ ಐದು ಕಿಲೋಮೀಟರ್ ಇದೆ ಪಿಕಪ್ಪು, ಪರವಾಗಿಲ್ಲ. ನೋಡಿ, ಅನದರ್ ಡ್ರೈವರ್ ಮ್ಯಾಚ್ ಅಂತ ಬಂದ್ಬಿಡ್ತು. ಮ್ಯಾಚ್ ಕೊಡ್ತೈತೆ ಅಷ್ಟೆಲ್ಲ ಹಂಗೆ ಬಂತು ಗುರು, ಏನು ಮಾಡಲಿ. ಸೊ ನೋಡೋಣ ಡ್ಯೂಟಿ ಕಡೆ ನೆಕ್ಸ್ಟು ಎಲ್ಲಿಗೆ ಬೀಳುತ್ತೆ ನೋಡಿಕೊಂಡು ಇಲ್ಲೇ ಮುಂದೆ ಟೋಲ್ ದಾಟ್ಬಿಟ್ಟು ಹಾಕೋಣ ಅಂತ. ಟೋಲ್ ಹತ್ರನೇ ಓ ಮಾರ್ತಳ್ಳಿ ಬಿದ್ದಿದೆ ಒಂದು, Tulasi theatre road. But pickup ತುಂಬ ದೂರ ಇದೆ, ಏಳು ಕಿಲೋಮೀಟ್ರ್ ಇದೆ ಪಿಕಪ್ಪು. ಹೋಗೋಷ್ಟ್ರೊಳಗಡೆ ಕಸ್ಟಮರ್ ಕ್ಯಾನ್ಸಲ್ ಮಾಡಾಕ್ಬಿಡ್ತಾರೆ. ಏನು ಮಾಡೋಣ ಗುರು, ಈ ಥರ ಅರೋದ್ನೆ ಪಿಕಪ್ ಲಾಂಗ್ ಇರುತ್ತೆ, ಹೋಗೋಕ್ಕಾಗಲ್ಲ. ಸೊ ನೋಡೋಣ ಬನ್ನಿ ಎಲ್ಲಿಗೆ ಬೀಳುತ್ತೆ ಫಸ್ಟ್ ಡ್ಯೂಟಿ ಅಂತ. ಸಿಗ್ತೀನಿ ಡ್ಯೂಟಿ ಬಿದ್ಮೇಲೆ.
ಸೊ ಫಸ್ಟ್ ಡ್ಯೂಟಿ ಅದನ್ನೇ ಪಿಕ್ ಮಾಡಿದೆ, ಮಾರ್ತಳ್ಳಿದು. ಆರುನೂರ ಏಳು ರೂಪಾಯಿನೋ ತೋರಿಸ್ತಾ ಇತ್ತು. ನಲ್ವತ್ತೆರಡು ಕಿಲೋಮೀಟ್ರ್ ಇದೆ ಇಲ್ಲಿಂದ. ಸೊ ಪಿಕಪ್ ಹೋಗ್ತಾ ಇದ್ದೀನಿ, ಇನ್ನು ಎರಡು ಕಿಲೋಮೀಟ್ರ್ ಇದೆ ಪಿಕಪ್ಪು. ಪಿಕ್ ಮಾಡಿಕೊಂಡು ಮಾರತ್ತಹಳ್ಳಿ ಡ್ರಾಪ್ ಮಾಡಿ ನೆಕ್ಸ್ಟ್ ಮತ್ತೆ ಅಲ್ಲಿಂದ ಎಲ್ಲಿ ಸಿಗುತ್ತೆ ನೋಡೋಣ. ಸ್ಟಾರ್ಟಿಂಗಲ್ಲಿ ಇದ್ರೆ ಒಂದು ದೊಡ್ಡ ಡ್ಯೂಟಿ ಸಿಕ್ಬಿಟ್ರೆ ಒಂದು ಸ್ವಲ್ಪ ಈಸಿ ಆಗುತ್ತೆ, ಅದಕ್ಕೆ ಪಿಕ್ ಮಾಡ್ಕೊಂಬಿಟ್ಟೆ. ಆ್ಯಕ್ಚುಲಿ ಬೇರೆ ಯಾರೋ ಪಿಕ್ ಮಾಡಿಲ್ಲ ಅನ್ಸುತ್ತೆ. ಅದು ಫಸ್ಟು ಮ್ಯಾಚ್ ಅಂತ ತೋರಿಸ್ತು, ಆಮೇಲೆ ಕನ್ಫರ್ಮ್ ಅಂತ ಬಂತು ಮತ್ತೆ ಇನ್ನೊಂದ್ಸಲ ಡ್ಯೂಟಿ. ಸೊ ಅದಕ್ಕೋಸ್ಕರ ಹೋಗ್ತಾ ಇದ್ದೀನಿ ಇವಾಗ. ನಾನು ಪಿಕ್ ಮಾಡಿಕೊಂಡು ಕಸ್ಟಮರ್ನ ಡ್ರಾಪ್ ಮಾಡಿ ಆಮೇಲೆ ಮತ್ತೆ ಸೆಕೆಂಡ್ ಡ್ಯೂಟಿ ಎಲ್ಲಿ ಸಿಗುತ್ತೆ ನೋಡೋಣ. ಹಾಯ್ ಫ್ರೆಂಡ್ಸ್, ಫಸ್ಟ್ ಡ್ಯೂಟಿ ಮಾರ್ತಳ್ಳಿದು ಎಕ್ಸೆಪ್ಟ್ ಮಾಡಿದ್ಮೇಲೆ ಮಾರತ್ತಹಳ್ಳಿ ಡ್ರಾಪ್ ಮಾಡಿದೆ. ನೆಕ್ಸ್ಟ್ ಒಳ್ಳೆ ಮತ್ತೆ ಮಾರ್ತಳ್ಳಿಯಿಂದನೇ ಕುಮಾರಕೃಪಾ ರೋಡಲ್ಲಿ ಒಂದು ಹೋಟೆಲ್ಗೆ ಡ್ರಾಪ್ ಸಿಕ್ತು. ಸೊ ಅದು ಡ್ರಾಪ್ ಮಾಡಿದೆ. ಅದಾದಮೇಲೆ ಮತ್ತೆ ಸೊ ಅಲ್ಲಿ ಜೆ ಡಬ್ಲ್ಯೂ ಮೆರಿಯಟಿಂದ ಯಲಹಂಕಗೊಂದು ಡ್ರಾಪ್ ಸಿಕ್ತು. ಸೊ ಯಲಹಂಕ ಡ್ರಾಪ್ ಮಾಡಿದೆ. ಯಲಹಂಕ ಡ್ರಾಪ್ ಮಾಡಾದಮೇಲೆ ಯಲಹಂಕದಿಂದ ಸಿಂಗನಾಯಕನಹಳ್ಳಿ ಗೋದ್ರೇಜ್ ಅವನ ಅಪಾರ್ಟ್ಮೆಂಟ್ಸ್ಗೊಂದು ಡ್ರಾಪ್ ಸಿಕ್ತು, ಅದು ಡ್ರಾಪ್ ಮಾಡಿದೆ. ಸೊ ಇವಾಗ ಮಣಿಪಾಲ್ ಇನ್ಸ್ಟಿಟ್ಯೂಷನ್ ಹತ್ರ ಒಂದು ಪಿಕಪ್ ಸಿಕ್ಕಿದೆ. So six point two kilometre ಇದೆ. ಕಸ್ಟಮರ್ ಕಾಲ್ ಮಾಡಿದ್ದೆ, ವೇಟ್ ಮಾಡ್ತೀನಿ ಅಂದರು. ಸೊ ಹೋಗ್ತಾ ಇದ್ದೀನಿ, ಹದಿನೈದು ನಿಮಿಷ ತೋರಿಸ್ತಾ ಇದೆ ಹೋಗೋಕ್ಕೆ. ವೇಟ್ ಮಾಡ್ತೀನಿ ಅಂತ ಹೇಳಿದ್ದಾರೆ, ಅದಕ್ಕೋಸ್ಕರ ಹೋಗ್ತಾ ಇರೋದಿಲ್ಲ, ಅಷ್ಟು ದೂರ ಹೋಗ್ತಾ ಇರಲಿಲ್ಲ, ಕ್ಯಾನ್ಸಲ್ ಮಾಡ್ಕೊತಾ ಇದ್ದೆ. Seven point almost eight kilometre ಇತ್ತು ಅದು ನಾನು ಅಕ್ಸೆಪ್ಟ್ ಮಾಡಿದಾಗ. ಸೊ ಹೋಗ್ತಾ ಇದ್ದೀನಿ ಇವಾಗ. ಹೋಗ್ಬಿಟ್ಟು ಅವ್ರನ್ನ ಪಿಕ್ ಮಾಡಿ ಯಲಹಂಕ ನ್ಯೂ ಟೌನಲ್ಲಿ ಎಲ್ಲೋ ಡ್ರಾಪ್ ಇದೆ ಅದು. ಸೊ ಡ್ರಾಪ್ ಮಾಡಿಬಿಟ್ಟು ನೆಕ್ಸ್ಟ್ ಎಲ್ಲಿ ಬೀಳುತ್ತೆ ನೋಡೋಣ ಇದು ಮುಗಿದ್ಮೇಲೆ. ಆಯಿತು ಫ್ರೆಂಡ್ಸ್, ಯಲಹಂಕ ಡ್ರಾಪ್ ಮಾಡಾದಮೇಲೆ ಅಲ್ಲೇ ಒಂದು ಮೂರು ನಾಲ್ಕು ಲೋಕಲ್ ಡ್ಯೂಟಿ ಮಾಡಿಕೊಂಡು ಒಂದು ಸ್ವಲ್ಪ ಕೆಲಸ ಇತ್ತು, ಅಲ್ಲಿ ಆಫ್ ಮಾಡಿಕೊಂಡು ಸೊ ಕೆಲಸ ಮುಗಿಸ್ಕೊಂಡು ಆಮೇಲೆ ಆನ್ ಮಾಡಿದೆ. ಅಲ್ಲೇ ಒಂದು ಮೂರು ನನಗೆ ಆ್ಯಕ್ಚುಲಿ ಇನ್ಸೆಂಟಿವ್ ಆನ್ ಮಾಡೋಕ್ಕೆ ಇನ್ನು ಮೂರು ಡ್ಯೂಟಿ ಬೇಕಾಗಿತ್ತು. ಸೊ ಅಲ್ಲೇ ಲೋಕಲ್ ಐವತ್ತು ರೂಪಾಯಿ ಅರವತ್ತು ರೂಪಾಯಿ ಡ್ಯೂಟಿಗಳನ್ನೇ ಮಾಡಿಕೊಂಡೆ. ಐವತ್ತು ರೂಪಾಯಿ ಅರವತ್ತು ರೂಪಾಯಿ ಡ್ಯೂಟಿಗಳು ಮಾಡಿಕೊಂಡು ಆಮೇಲೆ ಇನ್ನೇನು ಮನೆಗೆ ಹೊರಡೋಣ ಅಂತ ಗೋ ಹೋಮ್ ಹಾಕ್ಕೊಂಬರ್ತಾಯಿದ್ದೆ. ಮತ್ತೆ ಯಲಹಂಕ ಡೈರಿ ಕ್ರಾಸಿಂದ ನಮ್ಮ ಅಪಾರ್ಟ್ಮೆಂಟ್ಗೆ ಡ್ಯೂಟಿ ಸಿಕ್ತು. ಸೊ ಅವ್ರನ್ನ ಕರ್ಕೊಂಬಂದು ಡ್ರಾಪ್ ಮಾಡಿಬಿಟ್ಟು ಮನೆಗೆ ಬಂದೆ. ಮನೆಗೆ ಬಂದಾಗ ಆಲ್ಮೋಸ್ಟ್ ಹತ್ತುವರೆ ಆಗಿತ್ತು ಟೈಮು. ಸೊ ನೋಡ್ಬೋದು ಇವತ್ತಿನ ನನ್ನ ಅರ್ನಿಂಗ್ಸ್ ಬಂದ್ಬಿಟ್ಟು ಎರಡು ಸಾವಿರದ ಐನೂರ ಅರವತ್ತೆಂಟು. ಇದರಲ್ಲಿ ಇನ್ಸೆಂಟಿವ್ ಅಮೌಂಟ್ ಕೂಡ ಇನ್ಕ್ಲೂಡ್ ಆಗಿದೆ. ಇನ್ಸೆಂಟಿವ್ ಅಮೌಂಟ್ ಇನ್ಕ್ಲೂಡ್ ಆಗಿ ಇಷ್ಟಾಗಿರೋದು, ಇಲ್ಲ ಅಂದಿದ್ರೆ ಎರಡು ಸಾವಿರದ ಒಂಬೈನೂರ ಚಿಲ್ಲರೆ ಆಗಿರೋದು. ಒಂದು ಮುನ್ನೂರೈವತ್ತು ನಾನ್ನೂರು ರೂಪಾಯಿ ಗ್ಯಾಸ್ ಹೋಗಿದೆ ಇವತ್ತು. ಜಾಸ್ತಿ ಎಲ್ಲೂ ಓಡಾಡಿಲ್ಲ ಗಾಡಿ, ಇಲ್ಲ ಲೋಕಲ್ಲೇ ಜಾಸ್ತಿ ಓಡಾಡಿರೋದು. ಮಾರತ್ತಹಳ್ಳಿ ಒಂದು ಲಾಂಗ್ ಹೋಗಿದ್ದು, ಅಲ್ಲಿಂದ ಮತ್ತೆ ಈ ಕಡೆ ಬಂದುಬಿಟ್ಟೆ ನಾನು. ಸೊ ನಾನ್ನೂರು ರೂಪಾಯಿ ಗ್ಯಾಸ್ ಹೋಗಿರಬೇಕು. ಎರಡು ಸಾವಿರ ರೂಪಾಯಿ, ಎರಡು ಸಾವಿರ ರೂಪಾಯಿ, ಐನೂರು ರೂಪಾಯಿ, ಐನೂರ ಅರವತ್ತೆಂಟು ರೂಪಾಯಿ ತೆಗೆದ್ರೂ ಎರಡು ಸಾವಿರ ರೂಪಾಯಿ ಇವತ್ತಿನ ಲಾಭ. ನನ್ನ ಟಾರ್ಗೆಟ್ ನನಗೆ ಬಂದಿದೆ. ಸೊ ಇದಾಗಿತ್ತು ಇವತ್ತಿನ ವೀಡಿಯೋ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ನಾಳೆ ಎಷ್ಟಾಗುತ್ತೆ ಅರ್ನಿಂಗ್ಸ್ ನೋಡೋಣ.